ನಮಸ್ಕಾರ, ನನ್ನ ಹೆಸರು ಜಯಕುಮಾರ್ ಅಂತ. ನಾನು ತುಮಕೂರಿಂದ ಬಂದಿರೋದು. ನನಗೆ ಸೊಂಟ ನೋವು, ಸಯಾಟಿಕ ಪ್ರಾಬ್ಲಮ್ಮು, ಹರ್ನಿಯಾ, ಈ ರೀತಿ ನನಗೆ ಕಾಯಿಲೆಗಳಿದ್ದು.
ಎಷ್ಟು ವರ್ಷಗಳಿಂದ ನಿಮ್ಗೆ ಅದಿತ್ತು ಪ್ರಾಬ್ಲಮ್ಸ್ ಹೇಳಿ?
ನಾ ಎರಡು ವರ್ಷದಿಂದ ನನಗೆ ಹರ್ನಿಯಾ ಇತ್ತು. ಈ ಸಯಾಟಿಕ ಪ್ರಾಬ್ಲಮ್ಮು ಈಗ ಒಂದು ಎಂಟು ಹತ್ತು ತಿಂಗಳಿಂದ ನನಗೆ ಜಾಸ್ತಿ ಆಗೈತೆ. ಯಾವಾಗಲೂ ನನಗೆ ಜರ್ನಿ ಮಾಡೋಕ್ಕಾಗ್ತಿರ್ಲಿಲ್ಲ, ಕೂತ್ಕೊಳಕ್ಕಾಗ್ತಿರ್ಲಿಲ್ಲ, ಕೆಳಗಡೆ ಚಕ್ಲು ಬಕ್ಲು ಹಾಕೊಳಕ್ಕೆ ಕೂತ್ಕೊಳಕ್ಕಾಗ್ತಿರ್ಲಿಲ್ಲ. ಡಾಕ್ಟ್ರುಗಳ ಹತ್ರ ಹೋದರೆ ನೀವು ಕೆಳಗಡೆ ಕೂತ್ಕೊಬೇಡಿ, ಮಂಡಿ ಮಡಚಬೇಡಿ, ಈ ರೀತಿ ನನಗೆ ಹೇಳ್ತಾಯಿದ್ರು. ಅನೇಕ ಕಡೆ ನಾನು ಎಮ್ ಆರ್ ಐ ಸ್ಕ್ಯಾನಿಂಗ್ ಮಾಡಿಸಿದ್ದಾಯಿತು, ಆಮೇಲೆ ಎಕ್ಸ್ರೇಗಳು ತೆಗೆಸಿದ್ದಾಯಿತು, ಏನೂ ಇಲ್ಲ, ಸರಿಯಾಗೈತೆ ಅಂತ ಹೇಳಿ ಮಾತ್ರೆಗಳು ಕೊಡೋರು. ಮಾತ್ರೆ ತಗೊಂಡ್ರೆ ನನಗೊಂದು ಸ್ವಲ್ಪ ರಿಲೀಫ್ ಸಿಗೋದು, ಆಮೇಲೆ ಪುನಃ ಹಾಗೆ ಆಗೋದು, ಓಡಾಡೋಕ್ಕಾಗ್ತಿರ್ಲಿಲ್ಲ. ಎಲ್ಲೇ ಎಲ್ಲಾರು ಜರ್ನಿ ಮಾಡಬೇಕು ಅಂದರೆ ನನಗೆ ಭಯ ಆಗೋದು, ಎಲ್ಲೇ ಹೋಗೋಕ್ಕಾಗಲ್ಲಪ್ಪ, ನನಗೆಲ್ಲೂ ಹೋಗೋದು ಬೇಡ ಬೇಡ ಅನ್ನಿಸೋದು. ಈಗ ಈ ರೀತಿ ಇದ್ದಾಗ ನಾನು ಬೆಂಗಳೂರಿಗೆ ಬಂದು ನಮ್ಮ ಅಕ್ಕವರ ಒಂದು ಅವರು ಟ್ರೀಟ್ಮೆಂಟ್ ತಗೊಂಡಿದ್ದಂತಹ ಕೆ ವಿ ಮಹಾದೇವ್ ಅಂತ ಹೇಳಿ, ಡಾಕ್ಟರ್ ಮಹಾದೇವನ್ ಅವ್ರ ಹತ್ರ ನೀನು ತೋರಿಸು, ನಿನಗೆ ಅನುಕೂಲ ಆಗ್ತದೆ ಅಂತ ಹೇಳಿ ಅವರಿಗೆ ನನಗೆ ಸಜೆಷನ್ ಕೊಟ್ಟರು. ನಾನು ಅವ್ರ ಹತ್ರ ಬಂದು ಈಗ ಒಂದು ತಿಂಗಳಿಂದ ನಾನು ಟ್ರೀಟ್ಮೆಂಟ್ ತಗೊತಾ ಇದ್ದೀನಿ. ಈಗ ನನಗೆ ಯಾವ ತೊಂದರೆನೂ ಇಲ್ದಲೇ ಎಲ್ಲ ಪೂರ್ತಿ ನನಗೆ ವಾಸಿಯಾಗಿದೆ. ಈಗ ಅವರು ಅನೇಕ ರೀತಿಯ ಒಂದು ಎಲ್ಲ ಇದನ್ನು ನನ್ನ ಇದು M R I scanning, X-ray ಇವೆಲ್ಲ ನೋಡಿ ಏನು ಪ್ರಾಬ್ಲಮ್ ಐತೆ, ನಿಮ್ಮ ಶರೀರ ಹೇಗಿದೆ, ಅದಕ್ಕೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದನ್ನೆಲ್ಲ ಅವರು ಕೂಲಂಕಷವಾಗಿ ಚರ್ಚೆ ಮಾಡಿ ಆಮೇಲೆ ನನಗೆ ಆ ರೀತಿಯಾದ ಒಂದು ಸಲಹೆಯನ್ನು ಕೊಟ್ಟರು. ಅದರ ಅದೇ ರೀತಿ ನಾನು ಫಾಲೋ ಮಾಡಿದೆ. ಈಗ ನನಗೆ ಒಂದು ತಿಂಗಳಿಂದ ಬೆಳಗ್ಗೆ ಸಾಯಂಕಾಲ ಎರಡೊತ್ತು ನಾನು ಅವ್ರ ಹತ್ರ ನಾನು ಇದನ್ನು ಮಾಡ್ತಾ ಇರೋದ್ರಿಂದ ನನಗೆ ಎಲ್ಲ ಪೂರ್ತಿ ಈಗ ವಾಸಿಯಾಗಿದೆ ಅಂತ ಹೇಳಿ ನನ್ನ
ತುಂಬ ವರ್ಷದಿಂದ ಕೆಳಗಡೆ ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ವಾಕ್ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅದನ್ನ ಸ್ವಲ್ಪ ಮೆನ್ಷನ್ ಮಾಡ್ಬಿಡಿ.
ಹ್ಞೂ ಈಗ ನನಗೆ ಈಗ ಕೆಳಗಡೆ ಕೂತ್ಕೊಂಡ್ಲೇ ಬೇಡ ಅಂತ ಹೇಳಿ ಸುಮಾರು ಮೂರು ವರ್ಷದಿಂದ ನಾನು ಕೆಳಗಡೆ ಕೂತ್ಕೊಂಡೇ ಇರಲಿಲ್ಲ. ಪೂಜೆ ಮಾಡಬೇಕಾದ್ರೂ ಕುರ್ಚಿ ಮೇಲೆ ಕೂತ್ಕೊಂಡು ಮಾಡಬೇಕಾಯಿತು, ಊಟ ಮಾಡಬೇಕಾದ್ರೂ ಇದನ್ನ ಮೇಲೆ ಮೇಲೆ ಕೂತ್ಕೊಂಡು ಮಾಡಬೇಕಾಗಿತ್ತು. ಇವರು ಬಂದು ಇಲ್ಲಿ ಬಂದ ಮೇಲೆ ಅದ್ಯಾಕಾಗಲ್ಲ ನೋಡೋಣ ಕೂತ್ಕೊಳ್ಳಿ ಅಂತ ಹೇಳಿ ಕುಣಿಸಿ ಕುಣಿಸಿ ಒಂದು ವಾರದ ಇದು ತೆಗೆಯೋದು, ಕಾಲು ಹಾಕೋದು, ಮಾಡೋದು, ಈ ರೀತಿ ಎಲ್ಲ ಮಾಡಿದ್ಮೇಲೆ ನಾನೀಗ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕಾದ್ರೂ ಚಕ್ಲಿ ಬಾಕ್ಲು ಹಾಕೊಂಡು ಕೂತ್ಕೊಬೋದು. ಅಷ್ಟು ನನಗೆ ಈಸಿಯಾಗಿದೆ.
ಪೇಷಂಟ್ಗಳಿಗೆ ನಮ್ಮ ಟ್ರೀಟ್ಮೆಂಟ್, ಅದನ್ನು ಪೇಷಂಟ್ಗಳು ಬೇಡ, ನಿಮಗೆ ನಮ್ಮ ಟ್ರೀಟ್ಮೆಂಟ್ ಹೇಗಿತ್ತು ಅದನ್ನು ಹೇಳಿ ಜನಕ್ಕೆ.
ಹ್ಞೂ ನನಗೆ ಈಗ ಬೇರೆ ಕಡೆ ಎಲ್ಲ ನೋಡಿ ತೋರಿಸಿ ಇಂಗ್ ಇಂಗ್ಲೀಷ್ ಮಾತ್ರೆಗಳು ತಗೊಂಡು ಅದಕ್ಕೆ ಸೈಡ್ ಎಫೆಕ್ಟ್ಗಳಾಗಿ ನನಗೆ ಇದಾಗಿತ್ತು. ಬೇರೆ ಅದು ಮಾತ್ರೆ ತಗೊಂಡಾಗ ಕಮ್ಮಿ ಆಗೋದಷ್ಟೇ, ಇಲ್ಲದಿದ್ದರೆ ಏನೂ ಆಗ್ತಿರ್ಲಿಲ್ಲ. ಇಲ್ಲಿಗೆ ಬಂದ ಮೇಲೆ ನಾನು ಬೇವರ ಒಂದು ಟ್ರೀಟ್ಮೆಂಟ್ ತಗೊಂಡಾದ್ಮೇಲೆ ನನಗೆ ಭಾಳ ಅನುಕೂಲ ಆಗೈತೆ. ನನಗೆ ಯಾವ ಬೇರೆ ಸೈಡ್ ಎಫೆಕ್ಟುಗಳು ಇಲ್ಲ, ಚೆನ್ನಾಗಿದ್ದೀನಿ. ತೂಕ ಎಂಬತ್ತ್ಮೂರು ಕೆ ಜಿ ಇದ್ದೆ ನಾನು ಮೊದಲು. ಈಗ ಯಾ ಆರು ಕೆ ಜಿ ಒಂದು ತಿಂಗಳಿಗೆ ಆರು ಕೆ ಜಿ ನಾನು ಕಮ್ಮಿ ಮಾಡಿದ್ದೀನಿ, ಮಾಡ್ಕೊಂಡಿದ್ದೀನಿ.
ನಿಮ್ಗೇನಾದರೂ ಇಂಗ್ಲೀಷ್ ಮೆಡಿಸಿನ್ಸು ಅಥವಾ ನೋನಿ ಗೀನಿ ಅದು ಇದು ಏನಾದರೂ ಕೊಟ್ಟಿದ್ದೀವಾ ಅಥವಾ ನ್ಯಾಚುರಲ್ ಆಗಿ?
ಇಲ್ಲ, ನ್ಯಾಚುರೋಪತಿ ಅವರು ಏನು ಎಲ್ಲ ಗಿಡಮೂಲಿಕೆಗಳಿಂದ ಮಾಡಿರೋಂಥದ್ದು ಅದನ್ನು ನಮಗೆ ಕೊಟ್ಟು ಮೊದಲು ಇದನ್ನು ಪಂಚಕರ್ಮಗಳಲ್ಲಿ ಇದನ್ನೆಲ್ಲ ಮಾಡಿಸಿ, ವಾಂತಿ ಮಾಡಿಸೋದು, ಆಮೇಲೆ ಭೇದಿ ಇದು ಮಾಡಿಸೋದು, ಇವೆಲ್ಲ ಮಾಡಿಸಿ ನನಗೆ ತೂಕ ಆರು ಕೆ ಜಿ ಒಂದು ತಿಂಗಳಲ್ಲಿ ಆರು ಕೆ ಜಿ ನಾನು ಕಡಿಮೆ ಆಗಿದ್ದೀನಿ. ಈಗ ನನಗೆ ಬಹಳ ಆರಾಮಾಗಿದ್ದೀನಿ ನಾನು.
ಯೋಗ ಇದೆ.
ನಮಸ್ತೆ ಪ್ರಿಯ ವೀಕ್ಷಕರೇ. ಸೊ ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, panchakarma physiotherapist Doctor K V Mahadev. ಸುಮಾರು ಒಂದು ವರ್ಷದಲ್ಲಿ ಮ್ಯಾಕ್ಸಿಮಮ್ ಒಂದು ನಾನ್ನೂರು ಐನೂರು ಈ ಥರ, ಅಂದರೆ ನಾನು ಒಬ್ಬನ ಹತ್ರನೇ ಅಷ್ಟು ಕಂಪ್ಲೇಂಟ್ಗಳು ಬರ್ತದೆ. ಯಾವುದು ಡಿಸ್ಕ್ ಬಲ್ಜ್ ಆಗಿರುವಂತಹದ್ದು, disc slip, sciatica, cervical spondylitis, ಮತ್ತು so lumbar spondylitis, B P, sugar, thyroid, cholesterol. ನೋಡಿ, ಇವ್ರಿಗೆ ಹರ್ನಿಯಾ ಕೂಡ ಇತ್ತು. So B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, jaundice, ಲಕ್ವಾ, ಹಾಗೆ P C O D, P C O S, irregular period, so constipation, acidity, gastric, ulcer, piles, bone fracture ಆಗಿರುವಂತಹದ್ದು, ನರದೌರ್ಬಲ್ಯ, ಮಕ್ಕಳು ಆಗದಿರುವಂಥದ್ದು, ಇನ್ಫರ್ಟಿಲಿಟಿ, ಈ ಥರದ್ದು ಯಾವುದೇ ಪ್ರಾಬ್ಲಮ್ಸಿಂದ ನಿಮಗೆ ಆ ಥರ ಏನಾದರೂ ಸಮಸ್ಯೆಗಳು ಇದ್ದರೆ ನೀವು ಎಷ್ಟು ವರ್ಷಗಳಿಂದ ನೀವು ಸಫರ್ ಮಾಡ್ತಾ ಇದ್ರು ಸೊ ನಮ್ಮನ್ನು ಕನ್ಸಲ್ಟ್ ಮಾಡ್ಬೋದು. ಸೊ ನಾ ಇಲ್ಲಿ ಜರ್ಮನಿಂದ ಬಂದಿರೋರು, ಯು ಕೆಯಿಂದ ಬಂದಿರೋರು, ಅಮೇರಿಕದಿಂದ ಬಂದಿರೋರು, ದೊಡ್ಡ ದೊಡ್ಡ ವಿ ವಿ ಐ ಪಿಗಳಿಂದ, ತುಂಬ ಕಡು ಬಡವರಿಂದ, ಮಿಡ್ಲ್ ಕ್ಲಾಸ್ ಪೀಪಲಿಂದ ಎಲ್ಲರೂ ನಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ. ನೀವು ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಯೂಟ್ಯೂಬ್ನಲ್ಲಿ ನಮ್ಮದು ಒಂದು ನಾಲ್ಕು ಸಾವಿರ ಸೊ ನನ್ನ ಪೇಷೆಂಟ್ಗಳು ಟ್ರೀಟ್ ಮಾಡಿ ಸಂಪೂರ್ಣ. ಈಗ ಇವ್ರನ್ನ ನಾವು ರೋಗಿ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಪರ್ಫೆಕ್ಟಾಗಿ ಗುಣ ಆಗಿದ್ದಾರೆ, ಸೊ ನಾರ್ಮಲ್ ಆಗಿದ್ದಾರೆ. ಹಾಗೆ ನೀವು ಎಲ್ಲೋ ಹೋಗಿ ಸೊ ತುಂಬ ಜನ ಬರ್ತಿರ್ತಾರೆ. ಒಂದು ತಿಂಗಳಲ್ಲಿ ಒಂದು ಐವತ್ತು ಜನ ನನ್ನ ಕನ್ಸಲ್ಟ್ ಮಾಡ್ತಾರೆ ಅಂತಂದ್ರೆ ಅದರಲ್ಲಿ ಒಂದು ಟೆನ್ ಮೆಂಬರ್ಸ್ ಬರ್ತಾರೆ, ಇನ್ ಫಾರ್ಟಿ ಮೆಂಬರ್ಸ್ ಬರೋದಿಲ್ಲ. ನಂಬರ್ ಒನ್ ರೀಸನ್, ಸೊ ಎಲ್ಲ ಕಡೆ ಮಿಸ್ಲೀಡ್ ಮಾಡಿರ್ತಾರೆ, ಮಿಸ್ಗೈಡ್ ಮಾಡಿರ್ತಾರೆ. ಸೊ ಇದು ಆಯುರ್ವೇದ ಡಾಕ್ಟರ್ ಹತ್ರ ಈ ಟ್ರೀಟ್ಮೆಂಟ್ ಆಗ್ತದಾ, ಆಗುದಿಲ್ಲ, ಇದು ಆರ್ಥೋಪೆಡಿಕ್ಸ್ ಡಾಕ್ಟರ್ ಬೇಕು, ಇದಕ್ಕೆ ಸರ್ಜರಿ ಬೇಕು, ಆಪರೇಷನ್ ಬೇಕು. ಸೊ ಅವ್ರು ಏನೋ ನಿಮ್ಗೆ ಔಷಧಿ ಕೊಟ್ಟು, ಯಾಕೆಂದ್ರೆ ಇಬ್ಬರು ಮೂರು ಜನ ಡಾಕ್ಟರ್ ನನ್ನ ಪೇಷಂಟ್ ಹೇಳಿದ್ದಾರೆ, ಸೊ ನಿಮಗೆ ಅವರು ಪೇನ್ ಕಡಿಮೆ ಆಗುವಂಗೆ ನಿಮಗೆ ಸ್ಟೆರಾಯ್ಡ್ ಪೌಡರ್ ಕೊಟ್ಬಿಟ್ಟಿರ್ತಾರೆ, ಇಂಜೆಕ್ಷನ್ ಕೊಟ್ಬಿಟ್ಟಿರ್ತಾರೆ, ಆಯುರ್ವೇದ ಮೆಡಿಸಿನ್ಸ್ ಎಲ್ಲ ಅದನ್ನ ಆ್ಯಡ್ ಮಾಡಿರ್ತಾರೆ, ಮತ್ತೆ ನಿಮಗೆ ತುಂಬಾ ಭಸ್ಮಗಳು ಕೊಟ್ಬಿಟ್ಟಿರ್ತಾರೆ, ಅವ್ರ ಹತ್ರ ಟ್ರೀಟ್ಮೆಂಟ್ ತಗೋಬೇಡಿ ಅಂತ ಎಷ್ಟೋ ಜನ ಪೇಷಂಟು ಸಾರಿ ಈ ಥರ ಹೇಳಿದ್ದಾರೆ. ಸೊ ನೀವು ಆ ಥರ ಮಾಡ್ತೀರಾ ಅಂತ ನನಗೆ ಫೋನ್ ಮಾಡಿ ಕೇಳಿರೋರು ಇದ್ದಾರೆ, ಬಂದು ಕೇಳಿರೋರು ಇದ್ದಾರೆ. ಸೊ ಹಾಗಾಗಿ ನೀವು ಏನು ವೈದ್ಯಕೀಯ ಮಾಡ್ತೀರೋ ಅದು ನಿಮ್ಮ ಎಕ್ಸ್ಪೀರಿಯನ್ಸ್ ನಿಮ್ಮದು, ನಾವು ಏನು ಮಾಡ್ತೀವೋ ನಮ್ಮ ಎಕ್ಸ್ಪೀರಿಯನ್ಸ್ ನಮ್ಮದು. ಯಾಕೆಂದರೆ ಇದು ನಮಗೆ ನಿನ್ನೆ ಮೊನ್ನೆ ಎಲ್ಲೋ ಹೋಗಿ ನೋಡಿ ಕಲ್ತ್ಕೊಂಡಿದ್ದಲ್ಲ ಇದು. ಸೊ ಇದು ನಮಗೆ ಪಾರಂಪರಿಕವಾಗಿ ಯಾವುದು ಬೋನ್ ಫ್ರ್ಯಾಕ್ಚರು, ನರಗಳ ದೌರ್ಬಲ್ಯ ಅಥವಾ ಈ ಥರ ಮೂಳೆ ಅದೆಷ್ಟೇ ಮುರಿದಿದ್ರು ಅದೆಂತ, ಯಾಕೆಂದ್ರೆ ನೀವು ನನ್ನ ವಿಡಿಯೋಗಳು ನೋಡಿದ್ರೆ ಗೊತ್ತಾಗ್ತದೆ, ಎಂಟತ್ತು ಜನ ಎಕ್ಸ್ಪರ್ಟ್ ಸರ್ಜನ್ಗಳ ಕಡೆ ಹೋಗಿ ಬಂದವರು six month one year suffer ಮಾಡಿ ಕ್ಯೂರ್ ಆಗದೆ ಇರೋರು ನನ್ನ ಹತ್ರ ಟ್ರೀಟ್ಮೆಂಟ್ ತಗೊಂಡು ಕ್ಯೂರ್ ಆಗಿರೋರು. ಇನ್ನು ಈ ಥರ ವಿಡಿಯೋ ಮಾಡಿರೋದು ಬೇಕಾದಷ್ಟು ವಿಡಿಯೋಗಳಿದೆ, ಅದನ್ನು ನೀವು ನೋಡ್ಬೋದು. ಸೊ Traditional Ayurveda Doctor ಅಥವಾ ಡಾಕ್ಟರ್ ಕೆ ವಿ ಮಹಾದೇವ್ ಅಂತೇಳಿ ನೀವು ಯೂಟ್ಯೂಬ್ನಲ್ಲಿ ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನನ್ನದು ಫುಲ್ಲು ಡೀಟೇಲ್ಸ್ ಸಿಗ್ತದೆ. ಸೊ ಹಾಗಾಗಿ ನಿಮಗೆ ಈ ಥರ ಟ್ರೀಟ್ಮೆಂಟ್ ತಗೊಂಡು ಅಂದರೆ ಇಲ್ಲಿ ನಂಬರ್ ಒನ್ ಆ ರೀಸನಿಂದ ಬರೋದಿಲ್ಲ. ನಂಬರ್ ಟು, ನಮ್ಮ ಹತ್ರ ಉಳ್ಕೊಳ್ಳೋದಕ್ಕೆ ಇಲ್ಲಿ ಬೆಂಗಳೂರಿನ ತ್ಯಾಗರಾಜ ನಗರದಲ್ಲಿ ನಾನು ಟ್ರೀಟ್ಮೆಂಟ್ ಮಾಡೋದು. ಸೊ ನಂಬರ್ ಒನ್, ನಾನು ಮನೆಯಲ್ಲೇ ಕ್ಲಿನಿಕ್ ಇಟ್ಕೊಂಡಿದ್ದೀನಿ. ಹಾಸ್ಪಿಟ್ಲ್ಗಳಲ್ಲಿ ಹೊರಗಡೆ ಹೋಗೋದು ಅದು ಬೇರೆ, ಅಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಆಗ್ತದೆ. ಹಾಗಾಗಿ ಮನೆಯಲ್ಲೇ ನಿಮಗೆ ಎಲ್ಲೇ ಯಾರೇ ಡಾಕ್ಟ್ರು ನೀವು ಸರ್ಜರಿ ಕೇಳ್ಕೊಬನ್ನಿ, ನಿಮ್ಗಿರೋ ಪ್ರಾಬ್ಲಮ್ಗೆ ಸರ್ಜರಿಗೆ ಎಷ್ಟಾಗ್ತದೆ ಅಂತ ನೀವು ಒಂದು ಹತ್ತು ಜನ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಅವ್ರು ಏನು ಹೇಳ್ತಾರೆ ಅದರಲ್ಲಿ ಅರ್ಧ ಫೀಸ್ ನನಗೆ ಕೊಡಿ. ಬಟ್ ನೀವು ಇಲ್ಲಿ ಪಿ ಜಿನಲ್ಲಿ ಉಳ್ಕೋಬೇಕಾಯ್ತಾ ಅಥವಾ ನಿಮ್ಮ ರಿಲೇಟಿವ್ ಮನೆಯಲ್ಲಿ, ನಿಮ್ಮ ಮಕ್ಕಳ ಮನೆಯಲ್ಲಿ ಅಥವಾ ಯಾವುದಾದ್ರೂ, ಸೊ ಇಲ್ಲಿ ನೀವು ಸ್ಟೇ ಮಾಡಬೇಕಾಗ್ತದೆ. ನಮ್ಮಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಇಲ್ಲ, ನಾನು ಎಲ್ಲ ವಿಡಿಯೋಗಳಲ್ಲೂ ಹೇಳ್ತಾ ಇದ್ದೀನಿ. ಸೊ ಅದರ ಮುಂದಕ್ಕೆ ವ್ಯವಸ್ಥೆ ಮಾಡಬೇಕು ಅಂದ್ಕೊಂಡಿದ್ದೀವಿ, ಸೊ ನೋಡೋಣ ಆಮೇಲೆ. ಸೊ ಅನ್ನೆಸೆಸರ್ಲಿ ಸರ್ಜರಿಗೆ ಹೋಗಬೇಡಿ ಅಂತ ನಾನು ನಿಮಗೆ ಹೇಳಕ್ ಬಯಸ್ತೀನಿ. ಸೊ ಈ ಲಂಬರ್ ಸ್ಪಾಂಡಿಲೈಟಿಸು, ಸರ್ವೈಕಲ್ ಸ್ಪಾಂಡಿಲೈಟಿಸು, ಕುತ್ತಿಗೆ ನೋವು, ಭುಜಗಳ ನೋವು, ಮಂಡಿ ನೋವು, ಮಂಡಿ ಸಾವದಿರುವಂತಹದ್ದು, ಹಿಪ್ ರಿಪ್ಲೇಸ್ಮೆಂಟು, ನೀ ರಿಪ್ಲೇಸ್ಮೆಂಟು, ಈ ಥರದಕ್ಕೆ ಮತ್ತೆ ಯಾವುದೇ ಕಾಯಿಲೆಗಳಿಗಾಗಲಿ. ಸೊ ನೀವು ತುಂಬ ವರ್ಷಗಳಿಂದ ನಿಮಗೆ ಸೋರಿಯಾಸಿಸ್ಸು, ಕಜ್ಜಿ, ಎಕ್ಸಿಮಾ, ಅಲರ್ಜಿ. ಆಮೇಲೆ ನಾನು ಇನ್ನೊಂದು ನೋಟ್ ಔಟ್ ಮಾಡ್ತೀನಿ, ತುಂಬ ಜನ ಪೇಷೆಂಟ್ಗಳು ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೋತಾ ಇಲ್ಲ. ಯಾಕೆಂದರೆ ನಮ್ಮ ಟ್ರೀಟ್ಮೆಂಟು ಮ್ಯಾಕ್ಸಿಮಮ್ ತ್ರೀ ಮಂತ್ಸ್ ಇರ್ತದೆ. ಅಂದರೆ ಇದಕ್ಕಲ್ಲ, ಇದಕ್ಕೆ ನಿಮಗೆ ಬೆನ್ನು ನೋವಿಗೆ, ಸೊಂಟ ನೋವಿಗೆ ಇದಕ್ಕೆ ವಿತಿನ್ ಒನ್ ಮಂತ್ ಸಾಕು, ಎರಡು ಟೈಮ್ ಬಂದರೆ. ಬಟ್ ನೀವು ಒಂದು ಟೈಮ್ ಮಾಡ್ತೀವಿ ಅಂದರೆ, ಅಂದರೆ ಎಲ್ಲದೂ ಒಂದೇ ಕಾಯಿಲೆ ಅಲ್ಲ, ಅದ್ರಲ್ಲಿ ತುಂಬ ಡಿಫ್ರೆಂಟ್ ಆಫ್ ಟೈಪ್ ಆಫ್ ಇದೆ. ಸ್ಪಾಂಡಿಲೈಟಿಸಲ್ಲಿ ಸೊಂಟ ನೋವು ಅಂದರೆ ಒಂದೇ ಥರದಲ್ಲ, ಅದು ತುಂಬ ಇದೆ. ಅದನ್ನು ಹೇಳಬೇಕು ಅಂದರೆ ಅದೇ ಮ್ಯಾಕ್ಸಿಮಮ್ ಟೂ ಅವರ್ಸ್ ಆಗ್ತದೆ. ಹಾಗಾಗಿ ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡೋದಿಲ್ಲ. ನಿಮಗೆ ಡಿಸ್ಕ್ ಆಗಲಿ ಅಥವಾ ಬೇರೆ ಥರದ್ದು, ಅದು ತುಂಬ ಒಂದು ತುಂಬ ಥರದ್ದಿದೆ, ಟ್ರೀಟ್ಮೆಂಟ್ ಬೇರೆ ಬೇರೆ ಥರದ್ದಿರುತ್ತೆ, ಎಲ್ಲರಿಗೂ ಸೇಮ್ ಟ್ರೀಟ್ಮೆಂಟ್ ಆಗೋದಿಲ್ಲ. ಸೊ ಆ ಥರ ಅನ್ಕೊಬಿಡ್ತೀರಿ. ಸೊ ಹಾಗಾಗಿ ನಾನು ಇಲ್ಲಿ ಬಂದು ಪೇಷೆಂಟನ್ನು ನೋಡಿದ್ಮೇಲೆ ಅದು ಗೊತ್ತಾಗುತ್ತೆ ಪ್ರಾಬ್ಲಮ್ಸ್ ಏನಿದೆ, ಇವ್ರಿಗೆ ಯಾವ ಥರದ ಟ್ರೀಟ್ಮೆಂಟ್ ಮಾಡಬೇಕು ಅಂತೇಳಿ ನಾನು ನೋಡ್ಕೊಂಡು ಮಾಡಬೇಕಾಗ್ತದೆ. ಸೊ ಈ ಈ ರೀಸನ್ ಉಳ್ಕೊಳಕ್ಕೆ ಆಗದೆ ಇರೋದು ಒಂದು ರೀಸನ್. ಮತ್ತೆ ಪಾಪ ಹಳ್ಳಿಯಿಂದ ಬಂದಿರ್ತೀರಿ, ಎಲ್ಲೋ ದೂರದಿಂದ, ಮತ್ತೆ ಬೆಂಗಳೂರು ಎಕ್ಸ್ಪೆನ್ಸಿವ್, ಊಟ ತಿಂಡಿಗೆ ಏನು ಮಾಡೋದು, ಮತ್ತೆ ಬೆಳಗಿನ ಸಾಯಂಕಾಲ ಗಂಟೆ ಎಲ್ಲಿರೋದು. ಸೊ ಈ ಥರ ಪಿ ಜಿಗಳಲ್ಲಿ ನೀವು ಆರಾಮಾಗಿರ್ಬೋದು. ನಿಮ್ಗೆ ಆರೇಳು ಸಾವಿರ ಕೊಟ್ಟರೆ ನಿಮಗೆ ಊಟ ತಿಂಡಿ ಕಾಫಿ ಎಲ್ಲದೂ ಕೂಡ ಅಲ್ಲೇ ಆಗ್ತದೆ. ನೀವು ಮಾರ್ನಿಂಗ್ ಈವ್ನಿಂಗ್ ಎರಡು ಟೈಮ್ ಬಂದರೆ ಒನ್ ಮಂತಲ್ಲಿ ನಿಮಗೆ ಕ್ಯೂರ್ ಮಾಡ್ಕೊಡ್ತೀನಿ. ಒನ್ ಮಂತ್ ಅಂದರೆ ಎಲ್ಲರಿಗೂ ಅಲ್ಲ, ತುಂಬ ಕ್ರಾನಿಕ್ ಇರೋರಿಗೆ, ತುಂಬ ಜಾಸ್ತಿ ಇರೋರಿಗೆ ಒನ್ ಮಂತ್ ಆಗ್ತದೆ. ಸೊ ಕೆಲವರಿಗೆ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸಲ್ಲೇ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಮಾಡ್ಕೊಡ್ತೀನಿ. ಸೊ ಹಾಗಾಗಿ ತಿಂಗಳೆಲ್ಲ ಇರಬೇಕಲ್ಲಪ್ಪ, ಹೇಗಿರೋದು ಅಲ್ಲಿ ಅಂತ ಭಯ ಪಟ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ.
ಸೊ ನಮ್ಮ contact number double nine four five one two three one two six. ನಿಮ್ಗೆ ಯಾವುದೇ ಕಾಯಿಲೆ ಎಷ್ಟೇ ವರ್ಷಗಳಿಂದ ಇರಲಿ ನೀವು ನಮ್ಮನ್ನು ಕನ್ಸಲ್ಟ್ ಮಾಡ್ಬೋದು. ನೋಡಿ, ಇವರು ಇವರ ಸಿಸ್ಟರ್ ಮನೆಯಲ್ಲಿ ಬಂದಿದ್ದಾರೆ ತುಮಕೂರಿಂದ ಒಂದು ತಿಂಗಳಲ್ಲಿ. ಇವಾಗಿನ ಕಾಲದಲ್ಲಿ ನಮ್ಮ ಒಬ್ಬರ ಸಿಸ್ಟರ್ ಇದ್ದಾರೆ, ದೊಡ್ಡ ನಮ್ಮ elder sister, two hours three hours ಮನೇಲಿ ಕೂತ್ಕೊಂಡು ಮಾತಾಡಿದ್ರು ಕೊನೆಯಲ್ಲಿ ಮನೆ ಬಿಟ್ಟು ಹೊರಗಡೆ ರೋಡ್ ಬಂದಾಗ ಅವಾಗ ಓಡ್ ಬರ್ತಾರೆ ಕೈ ಹಿಡ್ಕೊಂಡು ಹೇಳಕ್ಕೆ, ಅಯ್ಯಯ್ಯೋ ಬನ್ನಿ ಅಡುಗೆ ಮಾಡ್ತೀನಿ ಊಟ ಮಾಡ್ಕೊಂಡು ಹೋಗಿ ಅಂತ. ಸೊ ಇವ್ ನೋಡಿ, ಇವರ ಸಿಸ್ಟರ್ಗಿದಾರಲ್ಲ ಅವ್ರಿಗೆ ಅಪ್ರಿಷಿಯೇಟ್ ಮಾಡಬೇಕು. ಇವ್ರು ಹೇಳ್ತಾ ಇದ್ರು ಜಸ್ಟ್ ಇವಾಗ ಒಂದು ತಿಂಗಳಿಂದ ಇದ್ರೂ ನಾವು ಗೆಸ್ಟ್ಗಳನ್ನ, ಅಂದ್ರೆ ನಮ್ಮ ಸನಾತನ ಧರ್ಮದಲ್ಲಿ ಗೆಸ್ಟ್ಗಳು ಅತಿಥಿಗಳನ್ನ ಎಷ್ಟು ಅವ್ರನ್ನ ನೋಡಬೇಕು ಅದಕ್ಕಿನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರಂತೆ. ನೀವು ಯಾವ ಫೈವ್ ಸ್ಟಾರ್ ಹೋಟೆಲ್ ನೋಡ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕೇರ್ ಮಾಡ್ತಾರಂತೆ. ಅದಕ್ಕೆ ಹೇಳ್ತಾ ಇದ್ರು, ಒಳ್ಳೆ ಹೆಂಡತಿ, ಒಳ್ಳೆ ಮಕ್ಕಳು, ಒಳ್ಳೆ ಎನ್ವಿರಾನ್ಮೆಂಟು, ಒಳ್ಳೆ ಸಂಬಂಧಗಳು, ಒಳ್ಳೆ ಅಣ್ಣ ತಮ್ಮ ಅಕ್ಕ ತಂಗಿ, ಒಳ್ಳೆ ಬಂಧು ಬಳಗ ಸಂಬಂಧಗಳು ಸಿಗ್ಬೇಕು ಅಂದ್ರೂ ಯೋಗ ಮಾಡಿರ್ಬೇಕು, ಪುಣ್ಯ ಮಾಡಿರ್ಬೇಕು. ನೀವು ಅದನ್ನ ಪುಣ್ಯ ಅಂತ ಒಳ್ಳೆ ಸಿಸ್ಟ್ರು ನಿಮ್ಗೆ ಸಿಕ್ಕಿದ್ದಾರೆ, ಪುಣ್ಯ ಮಾಡಿದ್ರಿ ಬಿಡಿ ಅಂತೇಳಿ. ಒಂದು ಟೈಮ್ ಯಾರಾದ್ರೂ ಗೆಸ್ಟ್ ಬಂದ್ರೆ ಮೇಲೆ ಕೆಳಗಡೆ ಆ ಕಡೆ ಈ ಕಡೆ ನೋಡ್ತಿರ್ತಾರೆ ಇವಾಗಿನ ಜನಗಳು. ನಮ್ಮ ರಿಲೇಟಿವ್ಸ್ ಕೆಲವರು ನನ್ನ ಸ್ಟೂಡೆಂಟ್ಗಳನ್ನ ಏನಾದ್ರೂ ಅಪ್ಪಿ ತಪ್ಪಿ ಆ ಕಡೆ ಎಲ್ಲೋ ಟ್ರಿಪ್ಪು ಟ್ರಾವೆಲ್ಲು ನನ್ನ ಸ್ಟೂಡೆಂಟ್ಗಳನ್ನ ಅವಾಗ ಟ್ರೆಕ್ಕಿಂಗ್ ಎಲ್ಲ ಕರ್ಕೊಂಡು ಹೋಗ್ತಿರ್ತೀನಿ ನನ್ನ ಪೇಷಂಟ್ ಅವರೆಲ್ಲರನ್ನು. So on the way relative ಮನೆ ತುಂಬಾ ವರ್ಷ ಆಗಿದೆ, ಆರು ತಿಂಗಳು ವರ್ಷ ಆಗಿದೆ, ನೋಡ್ಕೊಂಡ್ ಬರೋಣ ಅಂತ ಕರ್ಕೊಂಡು ಹೋದ್ರೆ ಫೋನ್ ಮಾಡಿ ಹೇಳ್ತಾರೆ, ನೀವು ಒಬ್ಬರು ಬರಬೇಕು, ಯಾಕೆ ಅವ್ರೆಲ್ಲರನ್ನೂ ಕರ್ಕೊಂಡ್ ಬರ್ತೀರಿ ಅಂತೇಳಿ. ಇಂಥ ಕಾಲ ಅಂಥದ್ರಲ್ಲಿ ತಿಂಗಳಾಂಗಟ್ಲೆ ಅವ್ರನ್ನ ಅಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ. ಇದನ್ನ ನಾವು ಮೆನ್ಷನ್ ಮಾಡಬೇಕು, ಯಾಕೆಂದ್ರೆ ಅನ್ನ ಹಾಕದವ್ರ ಮನೆ ಯಾವತ್ತೂ ಕೆಡೋದಿಲ್ಲ. ಸೊ ಹಾಗಾಗಿ ಇದನ್ನು ಜನಕ್ಕೆ ಇದೊಂದು ತುಂಬಾ ಹಿಡಿಯಟ್ಗಳು, ಮಹಾಮೂರ್ಖರು. ಯಾರನ್ನೇ ಕರ್ಕೊಂಡ್ಬಂದ್ರು ಕೆಲವ್ರ ಮನೆಗಳಲ್ಲಿ ಯಾರನ್ನಾದ್ರೂ ಕರ್ಕೊಂಡು ಹೋಗ್ಬಿಟ್ಟು ಹೇಳ್ತಾ ಇದ್ರು, ನಾವು ಬಂದಿರೋದು ಅವ್ರಿಗೆ ಒಂಥರ ತುಂಬಾ ಕೈಲಾಸನೇ ವೈಕುಂಠನೇ ಸಿಕ್ತಂಗಾಗಿದೆ, ಅಷ್ಟು ಖುಷಿ ಇದೆ ನಾವು ಬಂದು. ಇಷ್ಟು ವರ್ಷ ನಾವು ಮದುವೆ ಆಗಿ ತುಂಬಾ ವರ್ಷಗಳಿಂದ ಹೋಗ್ತಾ ಇದ್ವಿ ಬರ್ತಾ ಇದ್ವಿ, ಉಳ್ಕೊಂಡಿರಲಿಲ್ಲ ಅವ್ರ ಮನೆಗಳಲ್ಲಿ ಇಷ್ಟು ವರ್ಷ. ಇವತ್ತು ಒಂದು ವರ್ಷ ಈ ಟ್ರೀಟ್ಮೆಂಟ್ಗೋಸ್ಕರ ಒಂದು ತಿಂಗಳು ಉಳ್ಕೊಂಡಿದ್ವಿ, ಅವ್ರಿಗೆ ತುಂಬಾ ಖುಷಿ ಅಂತೇಳಿ. ಎಷ್ಟು ಜನಕ್ಕೆ ಈ ಭಾಗ್ಯ ಸಿಗ್ತದೆ ಹೇಳಿ. ಸೊ ಒಂದು ಟೈಮ್ ಎರಡು ಟೈಮ್ ಎರಡು ಸಹ ಮೂರು ಸಹ ಇದ್ರೇ ಎಷ್ಟು ಬೇಗ ಇವನ್ನ ಏನಾದರೂ ರೀಸನ್ ಹೇಳಿ ಯಾರ್ದಾರು ಮನೆ ಬಿಟ್ಬಿಡ್ಬೇಕು ಅಥವಾ ಏನಾದರೂ ಹೇಳಿ ಕಳಿಸ್ಬಿಡ್ಬೇಕು ಅಂತೇಳಿ ನೋಡುವಂತಹ ಜನಗಳು ಇವಾಗಿನ ಕಾಲದಲ್ಲಿರುವಂತಹವರು ಪಾಪಿಗಳು. ಯಾರಿಗಾದ್ರೂ ಎರಡು ಟೈಮ್ ಒಂದು ಟೈಮ್ ಊಟ ಹಾಕಿದ್ರೆ ನಮ್ಮ ಸರ್ವಸ್ವನೇ ಹೋಗ್ತದೆ ಅನ್ನುವಂತಹ ಮೂರ್ಖರು. ದಯವಿಟ್ಟು ಆ ಥರದ್ದು ಮಾಡಬೇಡಿ, ಇದನ್ನು ಮೆನ್ಷನ್ ಮಾಡಬೇಕಾಯ್ತು. ಆಮೇಲೆ ತುಂಬಾ ಜನ ಪೇಷಂಟ್ಗಳು ಅರ್ಧಂಬರ್ಧ ಟ್ರೀಟ್ಮೆಂಟ್ ತಗೋತಾ ಇದ್ರಿ. ಇದರಲ್ಲಿ ನಿಮಗೆ ನಿಮ್ಗೆ ಇಂಗ್ಲೀಷ್ ಮೆಡಿಸಿನ್ಸ್ ತಗೋ ತಗೊಂಡ ತಕ್ಷಣ ಅದು ರಾಸಾಯನಿಕ ಕೆಮಿಕಲ್ ಅಲ್ಲ. ನಿಮ್ಗೆ ಇಮಿಡಿಯೇಟ್ ಆಗಿ ಪೇನ್ ಕಿಲ್ಲರ್ ತಗೊಂಡ್ರೆ ಪೇನ್ ಕಡಿಮೆ ಆಗೋದಕ್ಕೆ, ಅಥವಾ ಸ್ಟೆರಾಯ್ಡ್ ತಗೊಂಡ್ರೆ ಕಡಿಮೆ ಆಗೋದಕ್ಕೆ, ಸೊ ಅಥವಾ ನಿಮಗೆ ಒಂದು ಡೋಲಾ ತಗೊಂಡ ತಕ್ಷಣ ಕಡಿಮೆ ಆಗೋದಕ್ಕೆ, ಸೊ ಒಂದು ಬಿ ಪಿಗೋ ಶುಗರ್ಗೋ ಇನ್ಯಾವುದಕ್ಕೋ ತಗೊಂಡ ತಕ್ಷಣ ಇಮಿಡಿಯೇಟ್ ಆಗಿ ಕಡಿಮೆ ಆಗೋದಕ್ಕೆ ಇದು ಇಂಗ್ಲೀಷ್ ಮೆಡಿಸಿನ್ಸ್ ಅಲ್ಲ.
ಸೊ ಇಂಗ್ಲೀಷ್ ಮೆಡಿಸನ್ ಸಾವಿರಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಇಂಗ್ಲೀಷ್ ಮೆಡಿಸನ್ಸ್ ಆಲ್ಕೋಹಾಲ್ ಇದ್ದಂಗೆ. ನೀವು ಆಲ್ಕೋಹಾಲ್ ಕುಡಿದ್ರೆ ಹತ್ತು ನಿಮಿಷಕ್ಕೆ ನಿಮಗೆ ಮತ್ತು ಬರ್ತಿರ್ತದೆ, ಮಜಾ ಸಿಗ್ತಿರ್ತದೆ. ಅದೇ ಹಾಲು ಕುಡಿದ್ರೆ ನಿಮ್ಗೆ ಯಾವ ಮಜಾನೂ ಸಿಗೋದಿಲ್ಲ. ಬಟ್ ಒಂದು ಎರಡು ತಿಂಗಳು ಮೂರು ತಿಂಗಳು ಹಾಲು ಕುಡಿದ್ರೆ ದೇಹ ಗಟ್ಟಿ ಮುಟ್ಟಾಗೆ ನೀವು ಬೆಟ್ಟನ ಕಿತ್ತು ಬಿಸಾಕೋದು, ಅಷ್ಟು ಸ್ಟ್ರೆಂತ್ ಬರ್ತದೆ. ನಿಮಗೆ ಆಯಸ್ಸು ಆರೋಗ್ಯ ಬೇಕು ಅಂದರೆ ಆರೋಗ್ಯ ಆಯು ಆಯುರ್ವೇದದ ಕಡೆ ಬರ್ರಿ. ಆಯುರ್ವೇದ ಅಂದ್ರೆ ನಾನು ಇನ್ನೊಂದು ಹೇಳ್ತೀನಿ, ಎಲ್ಲ ಡಾಕ್ಟ್ರನ್ನು ಆಯುರ್ವೇದ ಯಾರ್ಯಾರು ಓದಿದ್ದಾರೆ, B A M S, M S, ನಾನು ಇಲ್ಲಿ ದಯವಿಟ್ಟು ಏನೋ ಅನ್ಕೋಬಾರ್ದು, ಅದು M B M M B B S ಆಗಲಿ ಅಥವಾ ಬಿ ಎಮ್ ಎಸ್ ಆಗಲಿ ಅಥವಾ ಯಾರೇ ಆಗಿರಲಿ, ನಾನು ಹೇಳ್ತಿರೋದು ನಿಮಗೆ ಪೇಷೆಂಟ್ಗಳನ್ನು ಪೇಷನ್ಸಿಂದ ಅವ್ರಿಗೆ ಟ್ರೀಟ್ ಮಾಡುವಂತಹ ಮನೋಭಾವನೆ ಇರಬೇಕು. ಹಣಕ್ಕೋಸ್ಕರ ಅಲ್ಲ, ಬಟ್ ಪೇಷೆಂಟ್ಗಳೇ ನಮ್ಮ ದೇವರು ಅಂತ ಅಂದ್ಕೊಂಡು ಅವ್ರನ್ನ ನಾವು ಹೇಗೆ ಟ್ರೀಟ್ ಮಾಡ್ತೀವಿ, ನಾವು ಎಷ್ಟು ಕೇರ್ ಮಾಡ್ತೀವಿ ಅವರನ್ನು. ಸೊ ಅವ್ರು ಅವ್ರು ಕಂಪ್ಲೀಟ್ ಅವ್ರು ಬಂದಿರೋ ಪ್ರಾಬ್ಲಮ್ ಸಾಲ್ವ್ ಆಗೋ ತನಕ ನಾವು ಎಷ್ಟು ಕೇರ್ ಮಾಡ್ತೀವಿ, ಎಷ್ಟು ಟೆನ್ಷನ್ ತಗೊಳ್ತೀವಿ. ಸೊ ಇದು ಇಂಪಾರ್ಟೆಂಟ್. ನೀವು ಯಾರೇ ಆಗಿರಲಿ, ಪಿ ಎಚ್ ಡಿ ಆರು ಆಗಿರಲಿ, ಎಂ ಬಿ ಬಿ ಎಸ್ ಆರು ಆಗಿರಲಿ, ಎಮ್ ಎಸ್ ಆರು ಆಗಿರಲಿ, ಎಮ್ ಡಿನಾರು ಮಾಡ್ಕೊಂಡಿರಿ, ಸೇವೆ ಪೇಷಂಟ್ಗಳಿಗೆ ಸೇವೆ ಮಾಡುವಂತಹ ಮನೋಭಾವ ಇರೋ ಡಾಕ್ಟ್ರು, ಅವನು ನಾಟಿ ವೈದ್ಯನಾದರೂ ಪರವಾಗಿಲ್ಲ, ಅವನು ಪಾರಂಪರಿಕ ಆದರೂ ಪರವಾಗಿಲ್ಲ. ಸೊ ಅಥವಾ ಕೆಲವರೆಲ್ಲ ಹಳ್ಳಿಗಳ ಕಡೆ ಎಲ್ಲ ನಾಟಿ ವೈದ್ಯರು ಇರ್ತಾರೆ, ಬೇಕಾದಷ್ಟು ಒಳ್ಳೊಳ್ಳೆ ಸರ್ವಿಸ್ ಕೊಡ್ತಾರೆ. ಸೊ ಅಂಥವ್ರು ಯಾರೇ ಆಗಿರಲಿ, ವೈದ್ಯ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅವನ ಹತ್ರ ತಗೊಂಡ ಟ್ರೀಟ್ಮೆಂಟು, ಅವನ ಎಕ್ಸ್ಪೀರಿಯನ್ಸ್ ಹೇಗಿದೆ, ಅವನ ಹತ್ರ ನಾವು ಟ್ರೀಟ್ಮೆಂಟ್ ತಗೊಂಡ್ರೆ ನಮ್ಮ ಕಾಯಿಲೆಗಳು ಎಷ್ಟು ಗುಣ ಆಗ್ತಿದೆ, ನಮ್ಮನ್ನು ಯಾವ ಥರ ನೋಡಿಕೊಂಡ್ರು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಅಂದರೆ ಸೇವೋ ಮನೆ ಭಾವ ಇರಬೇಕು. ರೋಗಿಗಳನ್ನು ನಾವು ಅವ್ರಿಗೆ ಎಷ್ಟು ನಾವು ಸರ್ವಿಸ್ ಕೊಡ್ತೀವಿ, ಯಾವ ರೀತಿ ಸರ್ವಿಸ್ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟೇ ಆಗ್ತದೆ ಹೊರತು ಅಲ್ಲಿ ಮನಿ ಹಣ ಇಂಪಾರ್ಟೆಂಟ್ ಆಗೋದಿಲ್ಲ. ಸೊ ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್. ಸೊ ಅದ್ರ ಜೊತೆಗೆ ನಿಮಗೆ ಈ ಆಯುರ್ವೇದದಲ್ಲಿ ಸ್ವಲ್ಪ ಸ್ಲೋ ಪ್ರೋಸೆಸ್. ನಿಮಗೆ ನಾನು ಇಮ್ಮಿಡಿಯೇಟಾಗಿ ನಿಮಗೆ ಹೈ ಡೋಸ್ ಕೊಡೋದಿಲ್ಲ. First dose, second dose, third dose ಎಲ್ಲ ಕಾಯಿಲೆಗಳಿಗಲ್ಲ, ಕೆಲವೊಂದು ಮೇಜರ್ ಕಾಯಿಲೆಗಳಿಗೆ. ಸೊ ನಿಮ್ಗೆ ಇವಾಗ ಹರ್ನಿಯಾ ಆಗಿರ್ತದೆ, ಮೊನ್ನೆ ಯಾರೋ ಆಸಿಡಿಟಿ ಆಸಿಡಿಟಿ ಮತ್ತು ಗ್ಯಾಸ್ಟ್ರಿಕ್ ಅಂತ ಬಂದರು, ಆಮೇಲೆ ನಿಮಗೆ ಗಾಲ್ ಬ್ಲಾಡರ್ ಸ್ಟೋನ್ ಆಗಿತ್ತು. ಸೊ ಡಾಕ್ಟ್ರೇ ಎರಡು ತಿಂಗಳು ಕೊಟ್ರಿ ಕಡಿಮೆ ಆಗಲಿಲ್ಲ, ಹೇಳಿದ್ದನ್ನ ಡಯಟನ್ನು ಫಾಲೋ ಮಾಡೋದಿಲ್ಲ. ಮೆಡಿಸನ್ಸನ್ನು ಬಿಫೋರ್ ಫುಡ್ ಯಾವ್ದು ಕೊಟ್ಟಿರ್ತೀವಿ, ಆಫ್ಟರ್ ಫುಡ್ ಯಾವ್ದು ಕೊಟ್ಟಿರ್ತೀವಿ, ಅದನ್ನು ಟೈಮ್ ಕರೆಕ್ಟಾಗಿ ತೊಗೊಳ್ಳೋದಿಲ್ಲ. ಯಾಕೆಂದ್ರೆ ನಾನು ಇದ್ರ ಬಗ್ಗೆ ತುಂಬ ಎಕ್ಸ್ಪೆರಿಮೆಂಟ್ ಮಾಡಿಬಿಟ್ಟಿದ್ದೀನಿ. ಎಲ್ಲ ಪೇಷೆಂಟಲ್ಲಿ ಒಂದು ಎಂಬತ್ತು ಪರ್ಸೆಂಟ್ ಪೇಷೆಂಟದು ಮಿಸ್ಟೇಕ್ ಇರ್ತದೆ. ನಾನು ಇವಾಗಲೂ ಒಂದು ಪೇಷೆಂಟ್ ಎಲ್ಲ ಗ್ಯಾಂಗ್ರೀನ ಕಾಲೆಲ್ಲ ಹೋಗಿದೆ. ಸೊ ಏನು ನೂರು ನೂರ ಇಪ್ಪತ್ತು ಕೆ ಜಿ ಇರ್ಬೋದು. ಸೊ ಎರಡೇ ಎರಡು ದಿವಸ ಆಗಿದೆ ಟ್ರೀಟ್ಮೆಂಟ್ ಶುರು ಮಾಡಿ, ಅವರು ಇಡೀ ಪ್ರಪಂಚದ ಫೈಲ್ ತಗೊಂಡು ಬಂದ್ರೆ ನಾನು ಈ ವರ್ಷ ಓದು ಕೂತ್ಕೊಂಡ್ರೆ ಮುಂದಿನ ವರ್ಷ ತನಕ ಆ ಫೈಲ್ ಓದ್ ಮುಗಿದಿಲ್ಲ, ಅಷ್ಟು ಫೈಲ್ಗಳಿದೆ ಹಾಸ್ಪಿಟ್ಲ್ಗಳು. ಒಂದೇ ಒಂದು ದಿವಸ, ನಿನ್ನೆ ಒಂದು ದಿವಸ ಟ್ರೀಟ್ಮೆಂಟ್ ಮಾಡಿ ಬಂದಿದ್ದೀನಿ, ಅದನ್ನೆಲ್ಲ ಸ್ವಲ್ಪ ಬ್ಯಾಂಡೇಡ್ ಎಲ್ಲ ಮಾಡಿ ಎಲ್ಲ ಡಯಟ್ ಎಲ್ಲ ಹೇಳಿ ಲೀಸ್ಟ್ ಹಾಕೊಟ್ಟು ಬಂದಿದ್ದೀನಿ. ಇವತ್ತು ಹೋದ್ರೆ ಡಾಕ್ಟ್ರೆ ಮಾಂಸ ತಿನ್ಬೋದಾ ಅಂತ. ಈ ಥರ ಬಾಯಿ ರುಚಿ ಇರೋರು, ಈ ಥರ ನಾಲಿಗೆ ರುಚಿ ಇರೋರು, ಸೊ ನೀವು ನಾನು ನೇರವಾಗಿ ಹೇಳ್ತೀನಿ, ಸೊ ಕಾಯಿಲೆ ಅಂತೂ ಖಂಡಿತ ಕ್ಯೂರ್ ಆಗೋಲ್ಲ. ನಾನಲ್ಲ, ನಮ್ಮ ಅಪ್ಪ ಬಂದರೂ ನಿಮ್ಗೆ ಕಾಯಿಲೆ ಕ್ಯೂರ್ ಮಾಡೋಕ್ಕಾಗಲ್ಲ, ಬೇಗ ಸತ್ತೋಗ್ತೀರಿ. ಸೊ ಅವ್ರ ಮಗನು ಇನ್ನೊಬ್ಬ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದ ತವಿಂದ ಡಯಾಬಿಟಿಸ್ ಇದೆ ಅಂತೆ. ಬೆಳಗ್ಗೆ ಸಂಜೆ ಏನು ಮನೆಯೆಲ್ಲರೂ ಶುಗರ್ ತಿನ್ನೋದು, ಮೈದಾ, ಅದ್ರ ಜೊತೆಗೆ ಪ್ರತಿ ದಿವಸ ಚಪಾತಿ ಬೇಕಂತೆ. ನಿಮ್ಗೆ ಎಲ್ಲಿ ಸ್ವಾಮಿ ನಿಮಗೆ ಶುಗರು ಅಥವಾ ಬೇರೆ ಪ್ರಾಬ್ಲಮ್ಗಳು ಎಲ್ಲಿಂದ ನಿಮ್ಗೆ ಸಾಲ್ವ್ ಆಗ್ತದೆ? ಯಾರೋ ಹೇಳ್ಬಿಟ್ಟಂತೆ ಡಾಕ್ಟ್ರು ಗೋಧಿ ತಿನ್ನಿ ಅಂತೇಳಿ. ಎಲ್ಲರೂ ಇಲ್ಲಿ ಡಾಕ್ಟರ್ಗಳನ್ನ ಬ್ಲೇಮ್ ಮಾಡಬೇಕಾ, ಪೇಷಂಟನ್ನು ಬ್ಲೇಮ್ ಮಾಡಬೇಕಾ? ಅದೇನು ನನಗೆ ಅರ್ಥ ಆಗ್ತದೆ. ಅಂದರೆ ಯಾರು ಏನಾದರೂ ಹೇಳಲಿ, ಬಟ್ ನಾನು ಹೇಳೋದನ್ನ ನನ್ನ ಪೇಷಂಟ್ಗಳಿಗೆ ನಾನು ಏನು ಹೇಳ್ತೀನಿ ಅದನ್ನು ಚಾಚು ತಪ್ಪದೇ ಫಾಲೋ ಮಾಡೋರಿದ್ರೆ ಬನ್ನಿ, ಇಲ್ಲ ಅಂದರೆ ಸೊ ಗೋಧಿನಾರು ತಿನ್ನಿ, ರಾಗಿನಾರು ತಿನ್ನಿ, ಜೋಳನಾರು ತಿನ್ನಿ, ಸೊ ಡೈಲಿ ಒಂದು ಐದೈದು ಕೆ ಜಿ ಶುಗರ್ನಾರು ತಿನ್ನಿ, bread, biscuit, gobi manchurian, noodles, fried rice ತಿಂದು ಸೊ ನಿಮ್ಮ ಹಣೆ ಬರ, ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ಸೊ ನಾನು ಸ್ವಲ್ಪ ಬೊಯ್ ಡಾಕ್ಟ್ರು ಅಂತಲೇ ಎಲ್ಲರೂ ರೆಕಗ್ನೈಸ್ ಮಾಡ್ತಾರೆ. ಸೊ ನಿಮ್ಗೆ ಯಾವುದೇ ಥರದ ಪ್ರಾಬ್ಲಮ್ಸ್ ಇರಲಿ, ಯಾರಿಗೂ ಸುಮ್ಮ ಸುಮ್ಮನೆ ಬೊಯ್ದಿಲ್ಲ. ಸೊ ನಿಮ್ಮ ಒಳ್ಳೇದಕ್ಕೆ ಅಂತ ನಾನು ಹೇಳ್ತಿರ್ತೀನಿ. ಅದನ್ನು ತಗೊಳ್ಳದೆ ಇದ್ದಾಗ ಯಾಕೆ ಜನ ಇನ್ನೂ ಇಷ್ಟು ದಡ್ರು, ಯಾಕೆ ಎಲ್ಲರೂ ಹೇಳೋದನ್ನ ನಂಬ್ತಾರೆ, ಯೂಟ್ಯೂಬ್ನಲ್ಲಿ ಬಂದಿದ್ದೆಲ್ಲ ಸತ್ಯ ಅನ್ಕೊಂಡು ಹೋಗ್ತಿರ್ತಾರೆ. ಸೊ ಇಲ್ಲಾರೋ ಮಧ್ಯಾಹ್ನ ನೋಡಿದೆ, ಸೊ ಗಿಣಿ ಶಾಸ್ತ್ರದನ್ನ ಕರ್ಕೊಂಡು ಓಡೋಗ್ತಿದ್ರು ಮನೆ ಒಳಗಡೆ, ಯಾರೋ ನೋಡ್ಬಿಡ್ತಾರೆ ಅಂತೇಳಿ. ಆ ಗಿಣಿ ಶಾಸ್ತ್ರ ಅವನ ಭವಿಷ್ಯನೇ ಅವನಿಗೆ ಗೊತ್ತಿಲ್ಲ. ಸೊ ಇನ್ನು ಅವನು ಬೇರೆಯವ್ರ ಭವಿಷ್ಯ ಏನು ಹೇಳ್ತಾನೆ? ಅದು ಪಾಪ ಅದು ಬರ್ಡ್ ಪಕ್ಷಿ, ಅದಕ್ಕೆ ಏನೂ ಗೊತ್ತಿರೋದಿಲ್ಲ. ಅದನ್ನ ಹಿಡ್ಕೊಂಡು ಬಂದು ಅದಕ್ಕಿರೋ ಬಾಳೆಹಣ್ಣು ಹಣ್ಣು ಗಿಣ್ಣು ಕೊಟ್ಕೊಂಡು ಅದನ್ನ ಆ ಪಂಜರದಲ್ಲಿ ಆ ಕೇಜಲ್ಲಿ ಇಟ್ಕೊಂಡು ಅದರ ಪ್ರಾಣ ತೆಗಿತಾ ಇರ್ತಾನೆ. ಅವನ ಭವಿಷ್ಯನೇ ಗೊತ್ತಿಲ್ಲದೆ ರೋಡ್ ರೋಡ್ ಹಲಿತಿರ್ತಾನೆ. ಸೊ ಅವನ ಹತ್ರ ಭವಿಷ್ಯ ಕೇಳುವಂತಹ ದಡ್ರು ಇನ್ನೂ ಇದಾರಲ್ಲ. ಮತ್ತೆ ಆಶ್ರಮಗಳ ಹೆಸರು ಹೇಳ್ಕೊಂಡು ಬಟ್ಟೆಗಳೆಲ್ಲ ಕಲೆಕ್ಟ್ ಮಾಡಿಕೊಂಡು ಅದನ್ನೇ ವಾಪಸ್ಸು ನಿಮಗೆ ಡ್ರೈ ಕ್ಲೀನ್ ಮಾಡಿ ಮಾಡು ಮಾ ಅದನ್ನೇ ಮಾರ್ತಾರೆ. ಮತ್ತೆ ಈ ಥರದ್ದು ಬೇಕಾದಷ್ಟಿದೆ ನಮ್ಮ ಜನಗಳು. ಹೋಮ ಪೂಜೆ, ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಡಿಸ್ಕ್ ಬಲ್ಜ್, ಇವು ಇವ್ರಿಗೇನೆ ಬೆನ್ನು ನೋವಿತ್ತು, ಡಿಸ್ಕ್ ಸ್ಲಿಪ್ ಆಗಿದೆ, ಸೊ ಸಯಾಟಿಕ ಮೇಲೆ ಕಂಪ್ರೈಸ್ ಆಗ್ತಿದೆ, ಕಾಲಲ್ಲಿ ಉದ್ದಕ್ಕೂ ಎಳ್ತಾ ಬರ್ತಿದೆ, ನೋವು ಬರ್ತಿದೆ. ಇವ್ರು ಹೋಗ್ಬಿಟ್ಟು ಹೋಮ ಪೂಜೆ ಪುನಸ್ಕಾರ ನೂರೆಂಟು ದೇವ್ರಿಗೆ ಹರಕೆ ಕಟ್ಕೊಂಡು ಬಂದ್ರೆ ಅಲ್ಲಿ ಜಾರಿರುವಂತಹ ಮೂಳೆ ಬಂದು ನೆಟ್ಟು ಕೂತ್ಕೋತದ. ಇದೆಲ್ಲ ದಡ್ತನ ತಾನೇ ನಮ್ಮ ಜನಗಳದು. ಸೊ ದೇವ್ರನ್ನ ನಂಬಿ ನಾವು ಪೂಜೆ ಮಾಡ್ತೀವಿ. ದೇವರು ಅಂದ್ರೆ ಕಾನ್ಸೆಪ್ಟೇ ಬೇರೆ ಇದೆ, ಅದನ್ನ ನಾನು ತುಂಬಾ ವಿಡಿಯೋಗಳಲ್ಲಿ ಮಾಡಿದ್ದೀನಿ ನೋಡಿ. ಸೊ ಯಾವುದಕ್ಕೆ ದೇವರನ್ನ ನಂಬಬೇಕು, ಯಾವುದಕ್ಕೆ ಏನು ಟ್ರೀಟ್ಮೆಂಟ್ ತಗೋಬೇಕು, ಏನು ಮಾಡಬೇಕು ಅದನ್ನ ಮಾಡಬೇಕು. ಆಲ್ರೆಡಿ ಹೊಟ್ಟೆ ಒಳಗಡೆ ಅದು ಮೇಲೋ ಫಿಮೇಲೋ ಫಿಕ್ಸ್ ಆಗೋಗಿರ್ತದೆ. ಯಾರೋ ನಿಮ್ಮ ಮನೆಯಲ್ಲಿ ಮಗಳೋ ನಿಮ್ಮ ಹೆಂಡ್ತಿನೋ ಯಾರೋ ಸಂಬಂಧಿಕರು ಗರ್ಭಿಣಿ ಆಗಿ ಏಳು ತಿಂಗಳು ಎಂಟು ತಿಂಗಳು ಆವಾಗ ಹೋಗಿ ನೀವು ಹರಕೆ ಕಟ್ಕೊಂಡು ಹೆಣ್ಮಗು ಆಗಲಿ ಗಂಡು ಮಗಳು ಆಗಲಿ ಅಂತೇಳಿ ಹರಕೆ ಕಟ್ಕೊಂಡ್ ಬರ್ತೀರಿ. ಇಂಥ ದಡ್ಡತನಕ್ಕೆ ಏನು ಮಾಡಬೇಕು ಅಂತ ನಂಗೆ ಅರ್ಥ ಆಗೋದಿಲ್ಲ. ಉರುಳು ಸೇವೆ ಮಾಡಿಸ್ತೀನಿ, ನಿನ್ನ ರಥ ಎಳಿಸ್ತೀನಿ, ನಿನ್ಗೆ ಅನ್ನದಾಸೋಹ ಮಾಡಿಸ್ತೀನಿ, ನಿನ್ಗೆ ಬೆಳ್ಳಿ ಕಿರೀಟ ಮಾಡಿಸ್ತೀನಿ. ಆಲ್ರೆಡಿ ಏನಾಗಬೇಕು ಅಂತ ಗಾಡ್ ಆಲೇ ಫಿಕ್ಸ್ ಮಾಡಾಗಿದೆ, ಒಳಗಡೆ ಇದೆ. ನೀವು ಹೋಗಿ ಹರಕೆ ಕಟ್ಕೊಂಡು ಉರುಳು ಸೇವೆ ಮಾಡ್ತೀರಿ, ನೀವು ತಣ್ಣೀರು ಸ್ನಾನ ಮಾಡ್ತೀರಿ, ಅಲ್ಲಿ ಅನ್ನ ಹಾಕ್ಸ್ತೀರಿ ಅಂದ್ಬಿಟ್ಟು ಆ ಒಳಗಡೆ ಇರೋ ಗಂಡು ಮಗು ಹೆಣ್ಮಗು ಆಗ್ತದೆ, ಹೆಣ್ಮಗು ಗಂಡು ಮಗು ಆಗ್ತದ. ಯಾಕೆ ಈ ಇಪ್ಪತ್ತೆರಡನೇ ಶತಮಾನ ಬರ್ತಾ ಇದ್ರು ಇಂಥ ದಡ್ಡ ಜನ ಇದ್ರಿ ಅಂತ ನನಗೆ ಅರ್ಥ ಆಗ್ತಿಲ್ಲ. ಸೊ ದಯವಿಟ್ಟು ಮೈಂಡ್ ಸೆಟ್ಟನ್ನು ಚೇಂಜ್ ಮಾಡ್ಕೊಳ್ಳಿ, ಸ್ವಲ್ಪ ಬುದ್ಧಿವಂತರಾಗಿ.
ಇಲ್ಲಾಂದರೆ ಬೇರೆಯವರೆಲ್ಲ ಹಾಳ್ಬಿಡ್ತಾರೆ. ಈ ಎಪ್ಪತ್ತು ವರ್ಷದಿಂದ ನಿಮ್ಮನ್ನು ಹಾಳದ್ರಲ್ಲ, ಇವಾಗ್ಲೂ ಅವ್ರು ಹಾಕಿದ್ದೇ ಭಾಷೆ, ಅವ್ರು ಹಾಕಿದ್ದೇ ಮೆಡಿಸಿನ್ಸ್ ನುಂಗ್ಕೊಂಡು ನುಂಗ್ಕೊಂಡು ಸಾಯ್ತಾ ಇದ್ರಿ ಮೂವತ್ತು ನಲ್ವತ್ತು ವರ್ಷಕ್ಕೆಲ್ಲ. ಆ ಥರ ಮಾಡ್ಕೋಬೇಡಿ. ಸೊ ನಿಮ್ಗೆ ಯಾವುದೇ ಥರದ ಪ್ರಾಬ್ಲಮ್ಸ್ ಇದ್ದರೆ ನೀವು ಕನ್ಸಲ್ಟ್ ಮಾಡಿ, ಬೇರೆಯವರೆಲ್ಲ ಕಾಲ್ ಮಾಡ್ತಾರಲ್ಲ ಹಾಗೆ. ಸೊ ನಿಮ್ಮ ರಿಪೋರ್ಟ್ಗಳನ್ನು ವಾಟ್ಸಪ್ಪಲ್ಲಿ ಕಳಿಸಿ, ಇನ್ನು ಸಣ್ಣ ಪುಟ್ಟದಕ್ಕೆಲ್ಲ ಬರಬೇಡಿ. ಸೊ ಆಮೇಲೆ ರಿಪೋರ್ಟ್ಗಳನ್ನು ನೋಡಿ ನಿಮ್ಮ ಪ್ರಾಬ್ಲಮನ್ನು ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. ಆಮೇಲೆ ಬೇಕಾದರೆ ನಾನು ಯಾವತ್ತು ಹೇಳ್ತೀನಿ ಅವತ್ತು ಬಂದು ತೋರಿಸ್ಕೊಂಡೋಗಿ. ಸೊ ಟ್ರೀಟ್ಮೆಂಟನ್ನು ನಿಮಗೆ ಕೊರಿಯರಲ್ಲಿ ಬೇಕು ಕಳಿಸುವಂತಹದ್ದು ಇದೆ ಕೆಲವೊಂದು ಕಾಯಿಲೆಗಳಿಗೆ, ಅಥವಾ ಈ ಥರ ಪ್ರಾಬ್ಲಮ್ಸ್ಗಳಿಗೆ ಇಲ್ಲೇ ಬಂದಿರಬೇಕಾಗ್ತದೆ. ಟ್ರೀಟ್ಮೆಂಟ್ ತೊಗೊಳಕ್ಕೆ ಇಷ್ಟ ಇರೋರು ನನಗೆ ಕಾಲ್ ಮಾಡ್ಬೋದು. ನಮ್ಮ contact number double nine four five one two three one two six. ಪಬ್ಲಿಕ್ಗೆ ಏನಾದ್ರು ಹೇಳೋಕೆ ಕೇಳ್ತೀರಿ, ಇಷ್ಟಪಡ್ತೀರಾ ಸರ್ ನೀವು?
ಈಗ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ನೀವು ಇಂಗ್ಲೀಷ್ ಮೆಡಿಸಿನ್ ತಗೊಂಡ್ರೆ ಏನೂ ಪ್ರಯೋಜನ ಆಗೋದಿಲ್ಲ. ಸೊ ಪಾರಂಪರಿಕವಾದಂತಹ ಈ ಒಂದು ಗಿಡಮೂಲಿಕೆಗಳಿಂದ ಮಾಡಿರುವಂತಹ ಔಷಧಿಗಳನ್ನು ನೀವು ತೆಗೆದುಕೊಂಡ್ರೆ ಯಾವ ನಿಮ್ಮ ಸೈಡ್ ಎಫೆಕ್ಟು ಆಗಲ್ಲ. ಇನ್ನೂ ಆಯಸ್ಸು ಚೆನ್ನಾಗಿ ವೃದ್ಧಿ ಆಗ್ತದೆ, ಆರೋಗ್ಯ ಚೆನ್ನಾಗಿರ್ತದೆ, ನಾವು ಸದೃಢವಾಗಿ ಶಕ್ತಿಯುತವಾಗಿರ್ಬೋದು. ಅದನ್ನು ನೀವು ಉಪಯೋಗಿಸ್ಕೊಂಡ್ರೆ, ಉಪಯೋಗ ಇದ್ದರೆ ನಿಮಗೆ ಬಹಳ ಅನುಕೂಲ ಆಗ್ತದೆ ಅಂತ ನಾನು ನಿಮಗೆ ಸಲಹೆ ಕೊಡ್ತೇನೆ.
ಮತ್ತೊಮ್ಮೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಒಂಬತ್ತು ಒಂಬತ್ತು ನಾಲ್ಕು ಐದು ಒಂದು ಎರಡು ಮೂರು ಒಂದು ಎರಡು ಆರು, double nine four five one two three one two six.